ಸ್ನೇಹಿತರೆ, ಇಲ್ಲೊಂದು ಜೊತೆ ಹೋರಿ ಇದ್ದಾವೆ, ಹಾಗೆ ನೋಡ್ಕೊಳ್ಳಿ. ಇನ್ನೂ ವ್ಯಾಪಾರ ಆಗಿಲ್ಲ ಅನ್ಸುತ್ತೆ. ಇಲ್ಲಿ ಬಂದು ಆಮೇಲೆ ಬಂದು ಮಾತಾಡ್ತೀನಿ, ಹಾಗೆ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಬೋರ್ಡ್ ಇದೆಯಲ್ಲ, ಈ ಬೋರ್ಡಿಂದ ತುಂಬ ಅನುಕೂಲ ಆಗಿದೆ ರೈತರಿಗೆ. ಇಲ್ಲಿ ಅನ್ನ ಬಡಿಸ್ತಾ ನೋಡೋಣ ಬನ್ನಿ. ಕೌಂಟ್ರ್ ಐತೆ, ಕೌಂಟ್ರಿಗೆ ಹೋಗಿ ಕೇಳೋಣ. ಹಾಗೆ ತೋರಿಸಿ ಬನ್ನಿ ನಿಮಗೆ. ರೈತರ ಅನುಕೂಲಕ್ಕಾಗಿ ಚೆನ್ನಾಗಿ ಮಾಡಿದ್ರು ಇಲ್ಲಿ ವ್ಯವಸ್ಥೆ. ನೋಡಿ, ಇಲ್ಲಿ ಜನ ತುಂಬ ಹೋಗಿರ್ತಿದ್ರು. ಹಾಗೆ ತೋರಿಸಿ ಬನ್ನಿ. ನೋಡಿ, ಪಾಪ ಬಂದಿರೋರು ಊಟ ತಿಂಡಿಗೆ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ರು. ಹಾಗಾಗಿ ಕೇಳೋಣ ಬನ್ನಿ. ಅಣ್ಣ, ತಿಂಡಿ ಚೆನ್ನಾಗಿದೆಯಣ್ಣ? ಅಣ್ಣ, ನಿಮ್ದು ಯಾವೂರು?
ನಮ್ದು ತುಗ್ಬೇರಣ್ಣ.
ತುಬ್ಗೆರೆ. ಏನು ಪರವಾಗಿಲ್ವ ಈ ಸರಿ ಜಾತ್ರೆ?
ಹಾಂ, ಪರವಾಗಿಲ್ಲ ಅಣ್ಣ.
ಜನ ಎಲ್ಲ ಖಾಲಿ ಆಗಿಬಿಟ್ಟಿದ್ದಾರೆ, ಹೋರಿಗಳೆಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ.
ಹಾಂ ಹಾಂ, ಕಾಲೇಜ್ ಬಿಡ್ತೀನಿ ಒಂದು ದಿನ, ಇವತ್ತೊಂದು ದಿನ ಇರ್ತದೆ.
ಹಾಂ, ಇವತ್ತೊಂದು ದಿನ ಇರ್ತದೆ, ಇದ್ದರೆ ಅದು ಎಲ್ಲ ಖಾಲಿ ಆಗಿಬಿಡ್ತವೆ.
ಹಾಂ ಹಾಂ, ಮುಕ್ಕಲಪ್ಪ ಹೊರಟೋಗದೆ.
ಹಾಂ, ನೋಡಿ ಸ್ನೇಹಿತರೆ, ಹೀಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಬೀರಪ್ಪ.
ಬೀರಪ್ಪ ಅಂತೇಳಿ. ಅಣ್ಣ, ಎಷ್ಟು ದಿವಸದಿಂದ ಅನ್ನ ಬಡಿಸ್ತಿದ್ದೀರಿ ಇಲ್ಲಿ?
ಸುಮಾರು ಶನಿವಾರದಿಂದ, ಮೊನ್ನೆ ಶನಿವಾರದಿಂದ.
ಹಾಂ, ನಿಮಗೆ ಇಷ್ಟು ದಿವಸದಲ್ಲಿ ಜನ ಜಾಸ್ತಿ ಜನ ಇದ್ರಲ್ಲ, ಆವಾಗ ಹೆಂಗೆ ಅನ್ನಿಸ್ತಾ ಇತ್ತು, ಇವಾಗ ಏನು ಅನ್ನಿಸ್ತಾ ಇದೆ ನಿಮಗೆ?
ಇವಾಗ ತುಂಬ ಚೆನ್ನಾಗಿ ಕಡಿಮೆ ಆಗಿದೆ ಸ್ವಲ್ಪ.
ಹಾಂ, ಜನ ಕಡಿಮೆ ಆಗಿದ್ದಾರೆ. ಹಾಂ
ಮೊನ್ನೆ ಓವರ್ ಇತ್ತು,
ಹಾಂ, ಮೊನ್ನೆ ಜಾಸ್ತಿ ಜನ ಇದ್ದರು.
ಸುಮಾರು ಜನ.
ಹಾಂ, ನೋಡಿ ಸ್ನೇಹಿತರೆ, ಹೀಗೆ ತುಂಬ ಜನ ತುಂಬ ಅನುಕೂಲ ಪಡ್ಕೊಂಡಿದ್ದಾರೆ.
ಪರವಾಗಿಲ್ಲ, ದೇವರು ಅನುಕೂಲ ಮಾಡಿದ್ದಾರೆ.
ನಿಮಗೆ ಆ ದೇವರು ಆರೋಗ್ಯ ಆಯುಷ್ಯು ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಹೇಳ್ತಾ ನಿಮಗೂ ತೋರಿಸ್ತೀನಿ ನೋಡ್ರಿ.
ಆರೋಗ್ಯ ಐಶ್ವರ್ಯ. ಬರೋಣ ಬರೋಣ
ನೋಡ್ರಿ, ರೈತರಿಗೆ ಈ ಥರ ಕರೆದು ಕರೆದು ಅನ್ನ ಹಾಕ್ತಾರೆ.
ಬರೋಣ, ದೇವ್ರ ಪ್ರಸಾದ.
ಪಾಪ ರೈತರು ಹೇಳ್ಬೇಕು, ಇವ್ರ ಕಷ್ಟ ಏನಿದೆಯೋ ಪಾಪ ಮಜರಾ ಇಲಾಖೆಯಿಂದ ಮಾಡಿರೋರು ಅಲ್ಲ ಅಣ್ಣ?
ಹಾಂ ಹೌದು, ಬನ್ನಿ ಸರ್, ಬನ್ನಿ ಸರ್, ದೇವ್ರ ಪ್ರಸಾದ
ಮಜರಾ ಇಲಾಖೆಯಿಂದ ವ್ಯವಸ್ಥೆ ಮಾಡಿದ್ರಂತೆ. ಹಾಗಾಗಿ ಅವ್ರ ಮಜರಾಯಿ ಇಲಾಖೆಯವರು ತುಂಬ ಧನ್ಯವಾದಗಳು ತಿಳಿಸ್ತಾ ಈ ವಿಡಿಯೋ ಇಲ್ಲಿಗೆ ಅಂತ್ಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ತೋರಿಸಿ ಬನ್ನಿ, ಹಾಗೆ ಹೋರಿಗಳಿದ್ದಾವೆ ನೋಡಿ ಸ್ನೇಹಿತರೆ.
ತುಂಬ.
ಹೋರಿಗಳು ಇನ್ನೂ ಇಷ್ಟೊಂದೆಲ್ಲ ಜನ ಖಾಲಿ ಆದರು, ಹೋರಿಗಳೆಲ್ಲ ಖಾಲಿ ಆದ್ರೂ ಇನ್ನೂ ಇಲ್ಲೊಂದು ಜೊತೆ ಹೋರಿ ಇದ್ದಾವೆ.
ನಿಮಿಷ.
ಇವ್ರ ಯಜಮಾನ್ರಿಗೆ ಮಾತಾಡೋಣ ಬನ್ರಿ. ನೋಡ್ರಿ, ಹೋರಿ ಏನೋ ಆಯಕ್ಕೆ ಬರಂಗದೆ, ನೋಡಿದ್ರೆ ನಂಗೆ ಯಾಕೋ ಭಯ ಆಗುತ್ತೆ. ನೋಡಿ, ಈ ಹಳ್ಳಿಕಾರ್ ಹೋರಿ ಅನ್ನೋದೇ ಸ್ಪೆಷಲ್ ಈ ಜಾತ್ರೆಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಲಕ್ಕಣ್ಣ ಅಂತ, ಸಂತೆಕಲ್ಲಹಳ್ಳಿ ಲಕ್ಕಣ್ಣ ಅಂತ, ಸಂತೆಕಲ್ಲಹಳ್ಳಿ ಫ್ರಮ್ ಚಿಂತಾಮಣಿ ತಾಲೂಕು.
ಲಕ್ಕಣ್ಣ ಅಂತೇಳಿ. ಅಣ್ಣ, ಯಾವ ಊರಿಂದ ಬಂದಿದ್ದೀರಾ? ಯಾವ ಊರಿಂದ ಬಂದಿದೆ ಹೌದಣ್ಣ. ಅಣ್ಣ ಹೌದಣ್ಣ,
ನಾನು ರಿಟೈರ್ಡ್ ಟ್ರಾಫಿಕ್ ಇನ್ಸ್ಪೆಕ್ಟ್ರು. ನಾನು ನನ್ನ ನಿವೃತ್ತಿ ನಂತರ ಗೋವು ಸಾಕಬೇಕು ಅಂತ ನಾನು ಇಲ್ಲಿ ಬಂದು ಇವತ್ತೇ ಅಲ್ಲ, ಎಲ್ಲ ಜಾತ್ರೆಗಳಿಗೂ ಹೋಗಿ ಒಂದು ಕರು ತಗೊಂಬಂದು ಮನೆ ಹತ್ರ ಸಾಕಿ ಈಗ ನಮ್ಮ ಪಾಪಕರ್ಮಗಳೇನಾದರೂ ಇದ್ದರೆ ಹರಿಸ್ಕೊಬೇಕು ಅಂತ ನಾನು ಸೇವೆ ಮಾಡ್ತಾಯಿದ್ದೀನಿ.
ಹೌದಣ್ಣ, ಹೌದಣ್ಣ, ಹೌದಣ್ಣ. ಅಣ್ಣ, ಈ ಹಳ್ಳಿಕಾರು ಸಂತತಿ ತೀರಾ ಕಡಿಮೆ ಆಗ್ತಾ ಇದೆ, ಇದನ್ನ ಬೆಳೆಸ್ಬೇಕಂತ ನೀವು ಈ ಉದ್ಯೋಗ, ಈ ವೃತ್ತಿಗೆ ಬಂದಿದ್ದೀರಾ.
ಹೌದು,
ಅಣ್ಣ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಥರ?
ನಮ್ಮ ತಾತನವ್ರ ಕಾಲದಿಂದ ಇತ್ತು.
ಹಾಂ,
ಯಥೇಚ್ಛವಾಗಿ ನಾನು ರಿಟೈರ್ಡ್ ಆದಮೇಲೆ 2016ರಲ್ಲಿ ರಿಟೈರ್ಡ್ ಆದೆ.
ಹೌದಣ್ಣ.
ನಾನು ಬೇರೆ ಕೆಲಸ ಏನು ಕೆಟ್ಟ ಅಭ್ಯಾಸಗಳಿಲ್ಲದೆ ನನ್ನ ಹತ್ರ ಇಲ್ಲ ಕೂಡ.
ಹಾಂ ಹಾಂ
ಇವನ್ನ ಹಿಡ್ಕೊಂಡು ಇವು ಸೇವೆ ಮಾಡ್ಕೊಂಡಿದ್ದೀನಿ.
ಹ್ಞೂ. ಅಣ್ಣ, ಇನ್ನೊಂದು, ನೀವು ಈ ಹಳ್ಳಿಕಾರ್ ಹೋರಿಗಳನ್ನ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಒಂದು 100 ವರ್ಷದ ಮೇಲ್ಪಟ್ಟು
100 ವರ್ಷದ ಮೇಲ್ಪಟ್ಟು, ನಿಮ್ಮ ತಾತನವ್ರ ಕಾಲದಿಂದ.
ನಮ್ಮ ತಾತನವ್ರ ಕಾಲದಿಂದ.
ಅಣ್ಣ, ಅಲ್ಲಿಂದ ಏನ್ರಲ್ಲಿ ಬಂದ್ರಿ ನೀವು?
ನಾವು ಟೆಂಪೋನಲ್ಲಿ ಇಲ್ಲಿಂದ ಸಾಗಿಸ್ಕೊಂಬಂದ್ವಿ. 5 ತಗೊಂಡು ಬಂದಿದ್ದೆ.
ಹಾಂ ಹಾಂ ಅಣ್ಣ,
5 ತಗೊಂಡು ಬಂದಿದ್ದೆ, ಅದರಲ್ಲಿ ಒಂದು 3 ಮಾರಾಕ್ಬಿಟ್ಟೆ.
ಹ್ಞೂ ಅಣ್ಣ. 3 ಮಾರಕ್ಕೆ ಅಣ್ಣ ಎಷ್ಟಕ್ಕಾಯ್ತು ರೇಟು?
ಒಂದು 1,42,000 ಒಂದು ಜೊತೆ, ಒಂದು 65,000 ಕೊಟ್ಟಿದ್ದೀನಿ.
ಹಾಂ. ಹ್ಞೂ ಅಣ್ಣ, ಇದು ಎಲ್ಲ ಮಾರಿದ್ದೀರಾ ಇಷ್ಟೆಲ್ಲ, ಈ ಜಾತ್ರೆ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ವಿಶೇಷವಾಗಿ?
ನಿಜವಾಗಿ ಹೇಳ್ಬೇಕಂದ್ರೆ ನನಗೆ ಸ್ವರ್ಗದ ಥರ ಕಾಣ್ತಾ ಇದೆ.
ಹಾಂ
ಕಾರಣ ಏನಂದರೆ, ಆ ಸುಬ್ರಹ್ಮಣ್ಯ ಸ್ವಾಮಿ ಒಂದು ದಯೇನೋ ಅಥವಾ ಮಹಾರಾಜರು ಓಡಾಡಿರೋ ನೆಲನೇನೋ, ಮಹಾರಾಜರ ಕಾಲದಲ್ಲಿ ನಡೆದ್ರಂತೆ ಒಂದು ದಿವಸ ಎಲ್ಲಾನು.
ಹಾಂ. ಹ್ಞೂ. ಹೌದಣ್ಣ. ಹೌದಣ್ಣ.
ಅವರು ಎಲ್ಲ ಜಾತ್ರೆಗಳಿಗಿಂತ ಘಾಟಿ ಜಾತ್ರೆನೇ ದೊಡ್ಡದು ಅಂತ ಹೇಳಿರೋ ಮಾತು ನೋಡಿ ನನ್ನ ಮೈಜೆಲ್ಲ ಜುಮ್ಮಂತ ಇದೆ.
ಹೌದಣ್ಣ.
ಅದರಿಂದ ಇಲ್ಲಿಗೆ ಸಾಕಷ್ಟು ಜನ ಬಂದು ವ್ಯಾಪಾರಸ್ಥರು ತಗೊಂಡೋಗಿ ಖುಷಿ ಬಿದ್ದು ಯಾರೂ ಲಾಸ್ ಆಗಲ್ಲ. ಮಾರೋರ್ಗೂ ಅಷ್ಟೇ, ತಗೊಂಡೋದವ್ರಿಗೂ ಅಷ್ಟೇ ಒಳ್ಳೆ ಇದು ಸಿಗ್ತದೆ.
ಅಣ್ಣ, ಇಷ್ಟು ದಿನ ಜಾತ್ರೆ ತುಂಬ ತುಂಬೋಗಿತ್ತು, ಇವತ್ತೇನೋ ಖಾಲಿ ಖಾಲಿ ಅನಿಸ್ತದೆ.
ಹಾಂ,
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಹೇಳ್ತೀರಾ?
ಈಗ ದೂರ ಭಾರದಿಂದ ಬಂದವರು ಬೇಕಾಗಿರೋದು ಆದ್ಕೊಂಡ್ಬಿಟ್ಟಿದ್ದಾರೆ.
ಹೌದಣ್ಣ.
ಮಾರ್ಕೊಂಡಿರೋರು ಈಗ ಇಂಥವನ್ನೆಲ್ಲ ಕೊಂಡ್ಕೊಂಡೋಗಿ
ಹೌದಣ್ಣ. ಹೌದಣ್ಣ.
ಸಾಕ್ತಾರೆ. ಹೆಂಗೆ ಅಂದರೆ, ನಮಗೆ ದ್ವಾಪರ ಯುಗದಲ್ಲೇ ಬಲರಾಮಚಂದ್ರನಿಗೆ ಶ್ರೀಕೃಷ್ಣ ಏನು ಹೇಳಿದ್ದ ಅಂದರೆ, ಗೋಹತ್ಯೆ ಅನ್ನೋದು ಮಹಾಪಾತಕನಣ್ಣ,
ಹೌದು.
ಗೋವು ಸಾಕೋದು ಬಲೆ ಪುಣ್ಯನಣ್ಣ,
ಹೌದು.
1000 ಗೋವುಗಳ ಮಖ ನೋಡಿದ್ರೆ ಪುಣ್ಯ ಬರ್ತದಣ್ಣ ಅಂತ ಬಲರಾಮಚಂದ್ರನಿಗೆ ಹೇಳಿದ್ದ. ಅದು ನೆನೆಸ್ಕೊಂಡು ನಾವು ಎಷ್ಟು ನಮ್ಮ ಕೈಲಾಗುವಂಥದ್ದನ್ನ ಕಟ್ಟಿ ಇರೋದು ನಾವು ಎಲ್ಲ ಮಖ ದರ್ಶನ ಮಾಡೋಣ ಅಂತ ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲ ಜಾತ್ರೆಗಳು, ಈಗ ಚುಂಚನಕಟ್ಟೆ ಇದೆ, ಬೂಕನ ಬೆಟ್ಟ ಇದೆ, ಸಪ್ಲಂ ಜಾತ್ರೆ ಇದೆ, ಆವಣಿ ಇದೆ, ತಲಕಾಲಿ ಬೆಟ್ಟ ಇದೆ, ಎಲ್ಲ ಕಡೆ ನಾನು ಹೋಗ್ತೀನಿ.
ಹೌದಣ್ಣ. ಸಪ್ಲಮ್ಮನ ಜಾತ್ರೆನೂ ಇದೆ. ಹೌದು. ಹೌದು. ಹೌದು.
ಯಾಕೆ ಹೋಗ್ತೀನಿ ಅಂದ್ರೆ ಸುಮ್ಮನೆ ನಾನು ಹೋಗಲ್ಲ.
ಗೋವುಗಳ ಮಖ ನೋಡ.
ನಾನು ಒಂದು ಗೋವನ್ನ ಹಿಂಗೆ ಹಿಡ್ಕೊಂಡು ನಾನು ಜನಗಳಿಗೆ ಹೇಳಿ ಮೂತಿ ಹಿಡ್ಕೊಂಡು ಮುದ್ದಾಡಿ ನಾನು ಜನಗಳಿಗೆ ಎನ್ಕರೇಜ್ಮೆಂಟ್ ಮಾಡ್ತೀನಿ ಸ್ವಾಮಿ.
ಹ್ಞೂ ಅಣ್ಣ. ಹ್ಞೂ ಅಣ್ಣ. ಹೌದಣ್ಣ. ಈ ಹಳ್ಳಿಕಾರ್ ಹೋರಿನ ಸಾಕೋದಕ್ಕೆ ಮುಂದಿನ ಪೀಳಿಗೆಗೆ ನೀವು ತಿಳಿಸ್ಬೇಕು. ಮತ್ತು ಇದೇ ಥರ hallikar horigalu ತುಂಬ ಸಾಕಲಿ, ಜನ ಬೆಳೆಸ್ಲಿ ಅನ್ನೋದು ನಮ್ಮ ಆಸೆ. ಇದ್ರ ಬಗ್ಗೆ ನೀವೇನಾದರೂ ಒಂದೆರಡು ಮಾತು ಕೊಡಿ ಅಣ್ಣ ಸಾಕು.
ಸ್ವಾಮಿ, ನಾನು ಇವತ್ತು ನಮ್ಮ ಕರ್ನಾಟಕದಲ್ಲಿ ಹಳ್ಳಿಕಾರ್ ಅಂತ ಹೆಸರಿಟ್ಟಿದ್ದು ಮಹಾರಾಜರು, ಅಮೃತ್ ಮಹಲ್ ಅಂತ ಹೆಸರಿಟ್ಟಿದ್ದು ಮಹಾರಾಜರು.
ಹೌದು.
ಅದು ಹೆಂಗೆ ಅಂತ ಬಂತು ಅಂದರೆ, ಮೊದಲು ಯಾವುದು ಡೀಸೆಲ್ ಪೆಟ್ರೋಲ್ ಗಾಡಿಗಳಿರಲಿಲ್ಲ.
ಹೌದಣ್ಣ.
ಗಾಡಿಗೆ ಹಳ್ಳಿಕಾರ್ ಕಟ್ಕೊಂಡು ಓಡಿಸ್ಕೊಂಡು ಹೋಗ್ತಾ ಇದ್ರು.
ಹೌದು.
ಆಗ ಅದು ಅವಾಗ ಆ ದನಕ್ಕೆ ಕಾರು ಅಂತ ಹೆಸರಿಟ್ರು, ಹಳ್ಳಿ ಕಾರು, ಹಳ್ಳಿ ಕಾರು ಅಂತ ಹೆಸರಿಟ್ರು.
ಹಳ್ಳಿ ಕಾರು ಹೆಸ್ರಿಕ್ಕಿದ್ದು.
ಆಮೇಲೆ ಮೊದಲಿಗೆ ಫ್ರೀಯಾಗಿ ಎಲ್ರಿಗೂ ಮಜ್ಜಿಗೆ, ಹಾಲು ಅದು ಇದು ಎಲ್ಲ ಕೊಡ್ತಾಯಿದ್ರು, ಬೆಣ್ಣೆ ಅದು ಎಲ್ಲ.
ಹೌದಣ್ಣ.
ಮಹಾರಾಜರ ಕಾಲದಲ್ಲಿ ಒಂದು ಚಾವಡಿಗಳು ಮಾಡಿಸಿದ್ರು, ಜಸ್ಟ್ ಲೈಕ್ this, ಇದು ಡೈರಿ ಆ ಥರ ಅಲ್ಲಿಗೆ ಎತ್ಕೊಂಡೋಗಿ ಹಾಲು ಹಾಕ್ತಾ ಇದ್ದು ಎಲ್ಲ ಹಸುಗಳು ತಳಿ ನೋಡಿ ಅಮೃತ್ ಮಹಲ್, ಅಮೃತ್ ಅಂದರೆ ಹಾಲು, ಮಹಲ್ ಅಂದರೆ ಬಿಲ್ಡಿಂಗ್, ಡೈರಿ.
ಹೌದು. ಡೈರಿ. ಹೌದಣ್ಣ. ಅಮೃತ್ ಮಹಲ್. ಹಾಲ್ ಬಿಲ್ಡಿಂಗ್. ಹೌದು. ನೋಡಿ.
ಜನ ಯಾರ್ಯಾರು ಹೇಳ್ತಾರೆ, ಅಯ್ಯೋ ಹಳ್ಳಿ ಕಾರು, ಹಳ್ಳಿ ಕಾರು ಬಗ್ಗೆ ನಾನು ಹೇಳ್ತಾ ಇದ್ವಿ ವಿವರವಾಗಿ.
ಹೌದು.
ಹಳ್ಳಿ ಕಾರ್ ಅಂತ ಹೆಸರಿಟ್ಟಿದ್ದು ಮಹಾರಾಜರು.
ಹೌದಣ್ಣ.
ಈ ಗೋವುಗಳು ಸಾಕ್ತಾ ಇದ್ದಿದ್ದು ಯಾದವರು, ಯಾದವರೇ ಸಾಕಿದ್ದು, ಇದುವರೆಗೂ ಉಳ್ಸ್ಕೊಂಬಂದಿರೋದೇ ಅವರು.
ಯಾದವರು. ಹೌದಣ್ಣ. ಹೌದು.
ಒಂದು ಸಾರಿ ಬೆಂಕಿ ಮಳೆ ಬಂದಾಗ ಶ್ರೀಕೃಷ್ಣ ಗೋಗುಳ್ ಮೇಯಿಸುವಾಗ ಅವನ ರಕ್ಷಣೆ ಮಾಡಬೇಕು ಅಂತ ಗೋವರ್ಧನಗಿರಿನ ಎತ್ಕೊಂಡು ಅವನ್ನೆಲ್ಲ ರಕ್ಷಣೆ ಮಾಡಿ ಪ್ರಪಂಚನ ಉಳಿಸಿರೋದು ಶ್ರೀಕೃಷ್ಣ.
ಹೌದಣ್ಣ.
ಶ್ರೀಕೃಷ್ಣ.
ನೋಡಿ ಸ್ನೇಹಿತರೆ, ಈ ಥರ ಪಾಪ ಯಜಮಾನರು ಒಳ್ಳೆ ಅರ್ಥ ಕೊಟ್ಟರು. ಮತ್ತು ಈ ಹಳ್ಳಿಕಾರ್ ಹೋರಿ ಹೇಗೆ ಬಂತು, ಮತ್ತು ಅಮೃತ್ ಮಹಲ್ ಅನ್ನೋ ಹೋರಿನೂ ಹೇಗೆ ಬಂತು, ಹಸುಗಳು ಹೇಗೆ ಬಂದ್ವು ಅನ್ನೋದು ತುಂಬ ವಿವರವಾಗಿ ತಿಳಿಸ್ರು. ತುಂಬ ಧನ್ಯವಾದಗಳು ಯಜಮಾನ್ರೆ. ನಮಗೆ ಈ ಜಾತ್ರೆಯಲ್ಲಿ ಇಷ್ಟೊಂದು ದಿವಸ ಈ ಊಟ ತಿಂಡಿ ಎಲ್ಲ ಕೊಟ್ಟಿದ್ರಲ್ಲ ನಮಗೆ, ಬೇರೆ ಜಾತ್ರೆಗಳಕ್ಕಿಂತ ಅಂದರೆ ಈ ಘಾಟಿ ಜಾತ್ರೆಯಲ್ಲಿ ಈ ವರ್ಷದಿಂದ ತುಂಬ ಫೆಸಿಲಿಟಿ ಇದೆ ಅನ್ನ ತಿಂಡಿಗೆ. ಏನಾದರೂ ನಿಮ್ಗೆ ಆನಂದ ಆಯಿತಾ ಈ ಜಾತ್ರೆಯಿಂದ?
ಸ್ವಾಮಿ, ನಾನು ಸುಮಾರು ವಿಡಿಯೋಗಳು ನನಗೂ ಮಾಡಿದ್ರು.
ಹೌದು.
ಈಗ ಸಿದ್ಧಗಂಗೆ ಅದು ಮಾದರಿ ಆಗಿತ್ತು.
ಹೌದು. ಹೌದು.
ಅದನ್ನ ಫಾಲೋ ಮಾಡ್ತಾ ಇದ್ದೆ ನಮ್ಮ ಘಾಟಿ ಜಾತ್ರೆ.
ghatisubrahmanya.
ಇಲ್ಲಿ ನೋಡಿ, ಈ ದೇವಸ್ಥಾನಕ್ಕೆ ಬರೋರಿಗೆ ಒಳ್ಳೇದಾಗ್ತದೆ. ಲಗ್ನಗಳಾಗ್ತಾ ಇದ್ದಾವೆ, ಮಕ್ಕಳಾಗ್ತಾ ಇದ್ದಾವೆ. ಕುಕ್ಕೆ ಸುಬ್ರಹ್ಮಣ್ಯ ಬಿಟ್ಟ ಮೇಲೆ ಘಾಟಿ ಸುಬ್ರಹ್ಮಣ್ಯಕ್ಕೆ ಜಾಸ್ತಿ ಜನ ಬರ್ತಾ ಇದ್ದಾರೆ.
ನೆಕ್ಸ್ಟು. ಹೌದು.
ಆಮೇಲೆ ಒಂದ್ಸಾರಿ ಸುಬ್ರಹ್ಮಣ್ಯ ಸ್ವಾಮಿ ವಿಹಾರಕ್ಕಾಗಿ ಬಂದು ಈ ಒಂದು ನೆಲೆಯಲ್ಲಿ ನಿಂತ್ಕೊಂಡಿರುವಂಥ ಒಂದು ಪ್ರತೀತಿ ಕೂಡ ಇದೆ.
ಹೌದಣ್ಣ. ಹೌದಣ್ಣ.
ಇಲ್ಲಿ ಇಷ್ಟು ದಟ್ಟವಾದ ಕಾಡು ಮೇಡುಗಳಿದ್ದಾವೆ, ಎಲ್ಲಿ ಯಾವ ಕಾಣಿಸಲ್ಲ. ಕಾರಣ ಏನಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ನವಿಲ್ನ ಇಟ್ಕೊಂಡು ಇಲ್ಲಿ ಇದ್ದಾನೆ
ನೆಲೆಸಿರುವಂಥ ಜಾಗ.
ಜಾಗ.
ನೋಡಿ ಸ್ನೇಹಿತರೆ, ಹೀಗೆ ಯಜಮಾನರು ಸವಿರವಾಗಿ ತಿಳಿಸ್ರು.
ಆದ್ರಿಂದ
ನನಗಂತೂ ತುಂಬ ಖುಷಿಯಾಗುತ್ತೆ ಅಣ್ಣ. ಧನ್ಯವಾದಗಳು ನಿಮಗೆ. ಇದೇ ಥರ ದೇವರು ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅಣ್ಣ.
ಸ್ವಾಮಿ, ನಾನು ಅಷ್ಟೇ, ನೀವು ಬಂದು ಇಷ್ಟು ಮಾತ್ರ ಪ್ರಚಾರ ಮಾಡ್ತಾ ಇದ್ದೀರಿ. ಕೇಳುವಂಥವ್ರಿಗೆ ಪಾದಾವಿ ವಂದನೆಗಳು, ನೋಡ್ಸೋಂಥವ್ರಿಗೆ ನಿಮಗೂ ಕೂಡ ನನ್ನ ಶತಕೋಟಿ ವಂದನೆಗಳು ಸರ್.
ಸ್ವಾಮಿ ನಮಸ್ಕಾರ. ನೋಡಿ ಸ್ನೇಹಿತರೆ, ಹೀಗೆ ನೋಡ್ಕೊಳ್ಳಿ ಈ ಹೋರಿಗಳು ಪಾಪ ತುಂಬ ಯಜಮಾನರು ತುಂಬ ಮುದ್ದಾಗಿದ್ದಾವೆ. ಹಾಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ಇದೇ ಥರ ತಿಳಿಸ್ತಾ ಇರ್ತೀನಿ ಸ್ನೇಹಿತರೆ.